ನಮಸ್ಕಾರ ವೀಕ್ಷಕರೇ, ಕ್ಯಾಪ್ಟನ್ ಅಭಿಮನ್ಯು ಮತ್ತು ಇದರ ಗಜಪಡೆ ಇದೀಗ ಕಾಡಾನೆ ಕರಡಿ ವಿರುದ್ಧ ಕಾದಾಡಲು ರೆಡಿಯಾಗಿವೆ. ಹೌದು, ಇದು ಮೂರನೇ ಕಾಡಾನೆ ಆಪರೇಷನ್ ಕಾರ್ಯಾಚರಣೆಯಾಗಿದ್ದು, ಮೊದಲನೆಯದು ಮಾರ್ಟಿನ್ ಮತ್ತು ಎರಡನೆಯ ಕಾಡಾನೆ ತಣ್ಣೀರ್ ಎಂಬ ಕಾಡಾನೆಯನ್ನು ಸೆರೆ ಹಿಡಿಯುವಲ್ಲಿ ಈಗ ಅಭಿಮನ್ಯು ಮತ್ತು ಗಜಪಡೆ ಯಶಸ್ವಿಯಾಗಿವೆ. ಆದರೆ ಇದೀಗ ಕರಡಿ ಎಂಬ ಕಾಡಾನೆಯನ್ನು ಸೆರೆ ಹಿಡಿಯಲಿಕ್ಕೆ ಸಜ್ಜಾಗಿ ಹೊರಟಿವೆ. ಆಲೂರು ಸುತ್ತಮುತ್ತಲಿನ ಗ್ರಾಮದಲ್ಲಿ ಜನರಿಗೆ ಹೆಚ್ಚಿಗೆ ತೊಂದರೆ ಕೊಟ್ಟಿರುವ ಈ ಪುಂಡಾನೆ ನೋಡಲಿಕ್ಕೆ ಬಹು ದೊಡ್ಡದಾಗಿ ಬಲಶಾಲಿಯಾಗಿದೆ. ಈಗ ಇದನ್ನು ಸೆರೆ ಹಿಡಿಯಬೇಕಾಗಿದೆ. ಇದೀಗ ಕಾರ್ಯಾಚರಣೆ ಪ್ರಾರಂಭವಾಗಲಿದ್ದು, ಟ್ರ್ಯಾಕರ್ಸ್ನ ಖಚಿತ ಮಾಹಿತಿಯ ಪ್ರಕಾರ ಈ ಆಪರೇಷನ್ ನಡೀತಾ ಇದೆ. ಒಟ್ಟಾರೆಯಾಗಿ ಎಲ್ಲ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ತೆಗೆದುಕೊಂಡು ಅಭಿಮನ್ಯು ಗಜಪಡೆ ಮತ್ತು ಅರಣ್ಯ ಸಿಬ್ಬಂದಿ ವರ್ಗದವರಿಗೆ ಯಾವುದೇ ತೊಂದರೆಗಳಾಗದೆ ಈ ಕರಡಿ ಎಂಬ ಕಾಡಾನೆ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಲಿ ಅಂತ ನಾವು ನೀವೆಲ್ಲರೂ ವಿಶ್ ಮಾಡೋಣ. ಒಟ್ಟು ಅಭಿಮನ್ಯುನ ಕ್ಯಾಪ್ಟನ್ ನೇತೃತ್ವದಲ್ಲಿ 8 ಆನೆಗಳಿವೆ. ಯಾವುದೇ ಆನೆಗಳಿಗೆ ಕೆಡುಕು ಆಗದಂತೆ ಹಾರೈಸೋಣ. ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಈಗ ಈ ವಿಡಿಯೋನ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಈ ವಿಷಯವನ್ನು ಈಗಲೇ ಎಲ್ಲ ಕಡೆ ಶೇರ್ ಮಾಡಲು ಪ್ರಯತ್ನ ಪಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.